ಫಿಲಮ್ ಅವಾಗ ಹೆಂಗ್ ರಿಲೀಸ್ ಆದಾಗ ಹೆಂಗಿತ್ತು, ಇವಾಗ್ಲೂ ಅಷ್ಟೇ ಸೂಪರ್ ಆಗಿದೆ. ಬಾಸ್ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ದಯವಿಟ್ಟು ಬಾಸ್ ಕ್ರೇಜ್ ಕಮ್ಮಿ ಆಗೋಗುತ್ತೆ, ಹಂಗಾಗೋಗುತ್ತೆ, ಹಿಂಗಾಗೋಗುತ್ತೆ ಅಂತ ಹೂವಾಪೋಹಗಳೆಲ್ಲ ಬೇಡ. ಬಾಸ್ ಬಂದ್ಮೇಲೆ ಈಗ ಏನಿದೆ ಅದಕ್ಕಿಂತ ಸಾವಿರ ಪರ್ಸೆಂಟ್ ಕ್ರೇಜ್ ಇದ್ದೇ ಇರುತ್ತೆ ಬಾಸ್ಗೆ.
ಇದು ಶಾಂಪಲ್ ಬಾಸು. ಡೆವಿಲ್ ಬರ್ಲಿ, ಡೆವಿಲ್. ಜಾತ್ರೆ ಜಾತ್ರೆ ಮಾಡ್ತೀವಿ. ಆಲ್ವೇಸ್ ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಏಳು ಸಾವಿರ ಹೇಳ್ಕೊಳ್ಳಿ. Devil is back. Jai D boss.
Long ಹಿಡಿಯೋದು ಹೆಂಗೆ ತೋರ್ಸ್ಕೊಡ್ತಾರೆ ಕಳ್ಸಿ ಬಚ್ಚ ನನ್ನ ಮಕ್ಕಳು ನಮ್ಮ
ಮಾರ್ಕೆಟ್ ಡಿ ಬಾಸ್. ನಮ್ ಬಾಸು ಹೊರಟಾದ್ರು ಅವ್ರ ಮನ್ಸು ಮಗು ತರ. ಈ ಪ್ರಪಂಚನೇ ಎದುರ್ಕೊಂತೀವಿ ನಾವು ಅವ್ರಿಗೋಸ್ಕರ, ಆಯ್ತಾ? ಜೈ ಡಿ ಬಾಸ್. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ. ಡಿ ಬಾಸ್.
ಜೈ ಡಿ ಬಾಸ್, ಜೈ ಡಿ ಬಾಸ್,
ಜೈ ಡಿ ಬಾಸ್. ಯಾರೋ ಹೇಳ್ತಿದ್ರು ನಿಮ್ ಕಿತ್ತ ಇರೋ ದರ್ಶನ್ ಯಾವ ಸ್ಕ್ರೀನ್ ಅಲ್ಲೂ ಬರಲ್ಲ, ಎಲ್ಲೂ ಬರಲ್ಲ ಅಂತ. ಬರ್ಲಿ ನೋಡ್ರಿ, ಆಗ ಸ್ಕ್ರೀನ್ ಅಲ್ಲಿ ಮಿಂಚ್ತಾರೆ. ಬರ್ಬೇಕು. ಡಿ ಬಾಸ್ಗೆ ಜೈ!
ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್. ನೆಕ್ಸ್ಟ್ ಮೆಜೆಸ್ಟಿಕ್ ಇಲ್ಲ ಕರಿಯ ಫಿಲಂ ಬರಲೇಬೇಕು ಗುರು.
ಜೈ ಡಿ ಬಾಸ್,
ಜೈ ಡಿ ಬಾಸ್. ಏನು ಮೀಡಿಯಾ. ಜೈ ಡಿ ಬಾಸ್. ಸೂಪರ್ ಮೂವಿ ಗುರು.
ಜೈ ಡಿ ಬಾಸ್, ಜೈ ಡಿ ಬಾಸ್, ಬೇಗ ಹೊರಗಡೆ ಬನ್ನಿ ಡಿ ಬಾಸ್, ಬೇಗ ಹೊರಗಡೆ ಬನ್ನಿ.
ಜೈ ಡಿ ಬಾಸ್. ಬರ್ಲಿ, ಹಬ್ಬ ಮಾರಿ ಹಬ್ಬ ತೋರಿಸ್ತೀವಿ. ಜೈ ಡಿ ಬಾಸ್.
ಡಿ ಬಾಸ್ ಅಭಿಮಾನಿ. ಅವರು ಯಾವುದೇ ತಪ್ಪು ಮಾಡಿಲ್ಲ, ನಮಗೆ ಗೊತ್ತು. ಅವ್ರು ತಪ್ಪು ಮಾಡೋಕ್ಕೆ ಚಾನ್ಸು ಇಲ್ಲ. ಯಾಕಂದರೆ ತಪ್ಪು ಮಾಡಿದರೆ ಆ ತೀರ್ಪು ಕೋರ್ಟ್ ಹೋಗಿದೆಯಲ್ಲ, ಹೆಂಗೂ ನ್ಯಾಯ ಅಲ್ಲೇ ತೀರ್ಪು ಆಗುತ್ತೆ. ಅದೆಲ್ಲ ನಾವು ಯಾಕೆ ಮಾತಾಡಬೇಕು? ನಾವು ನೋಡೇ ಇಲ್ಲ, ಯಾಕೆ ಸುಮ್ಮನೆ ಡಿಸೈಡ್ ತೊಗೋಬೇಕು? ಡಿ ಬಾಸ್ ಅಂದರೆ ಡಿ ಬಾಸು, ಅವ್ರು ಯಾವಾಗಿದ್ರು ನಮ್ಮ ಮನಸ್ಸಲ್ಲಿ ಇರ್ತಾರೆ. ನಾವು ಸುಮ್ಮನೆ ಬಾಯಿ ಮಾತಿಗೆಲ್ಲ ಹೇಳೋರಲ್ಲ. ಜೈ ಡಿ ಬಾಸ್.
ಹೇಗನ್ಸ್ತಪ್ಪ?
ಚೆನ್ನಾಗಿದೆ ಅಕ್ಕ.
ಖುಷಿ ಆಯ್ತಾ? ಸೊ ಹೇಗನ್ಸ್ತು? ಹೇಗನ್ಸ್ತು?
ಸೂಪರ್ ಗಜ ಮೂವಿ ಬಿಟ್ರೆ.
Super super
super ma'am.
Super super.
ಜೈ ಡಿ ಬಾಸ್,
ಜೈ ಡಿ ಬಾಸ್.
ಹೇಗನ್ಸ್ತು?
ಸೂಪರ್, ಸಖತ್ತಾಗಿತ್ತು, ಮಸ್ತಾಗಿತ್ತು.